ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Dr. Shubha Mangala Sunil, cyber security expert. ಇವತ್ತು ವೈಕುಂಠ ಸಮಾರಾಧನೆ ಭಾರತದಲ್ಲಿ ಇದು ವಿಶೇಷವಾಗಿ ನಾವು ಆಚರಿಸ್ತೀವಿ. ನಮ್ಮೆಲ್ಲರಿಗೂ ಗೊತ್ತಿದೆ, ಪ್ರತಿ ಒಂದು ಋತುವನ್ನು ನಾವು ಆಚರಿಸ್ತಾ ಬರ್ತಾ ಇರ್ತೀವಿ, ಅದರ ವಿಶೇಷತೆ ಇರುತ್ತೆ. ಇವತ್ತಿನ ವಿಶೇಷತೆ ಏನು ಅಂದರೆ, ದಕ್ಷಿಣಾಯನವಾಗಿ ಇವತ್ತು ವೈಕುಂಠ ದ್ವಾರ ತೆರೆದುಕೊಳ್ಳುತ್ತೆ. ಈ ವೈಕುಂಠ ದ್ವಾರ ತೆರೆದುಕೊಂಡಾಗ ಸಾಕಷ್ಟು ಜನ ಹೇಳೋದೇನು ಅಂತಂದರೆ, ವೈಕುಂಠಕ್ಕೆ ದ್ವಾರ ತೆರೆದುಕೊಂಡಾಗ ನಾವು ಮನುಜರು ಏನಿದ್ದೀವಿ, ನಾವು ದೈಹಿಕವಾಗಿ ಅಲ್ಲಿ ಹೋಗದೇ ಇದ್ರೂ ಮಾನಸಿಕವಾಗಿ ಆ ಭಗವಂತನು ಆ ದ್ವಾರವನ್ನು ತೆಗೆದಿರುವಾಗ ಅಲ್ಲಿ ಎಲ್ಲರೂ ದರ್ಶನ ಮಾಡೋದಕ್ಕೆ ನಮಗೆ ಸ್ವಾಗತವನ್ನು ಕೋರ್ತಾರೆ. ಆ ದಿನವನ್ನು ಆಚರಿಸೋದಕ್ಕೆ ಈ ವೈಕುಂಠ ಏಕಾದಶಿಯ ದಿನವನ್ನು ಆಚರಿಸ್ತಾ ಇದ್ದೀವಿ. ವೆಂಕಟೇಶ್ವರನ ದರ್ಶನ ಮಾಡಿ ಇಲ್ಲಿ ವೈಕುಂಠ ದ್ವಾರವನ್ನು ನಿರ್ಮಿಸಿದಾಗ ಆ ದೇವಸ್ಥಾನದಲ್ಲಿ ಅಲ್ಲಿ ವೈಕುಂಠ ದ್ವಾರದ ಮೂಲಕ ನಾವು ಹೋಗೋದ್ರಿಂದ ನಮಗೂ ಕೂಡ ಅಷ್ಟೇ ಪುಣ್ಯ ಸಿಗುತ್ತೆ. ನಾವು ಸ್ವರ್ಗವನ್ನು ಹೋಗೋದಕ್ಕೆ ದಾರಿ ಎಲ್ಲಾದರೂ ನೋಡಬೇಕು ಅಂತಂದರೆ ಅದು ವೈಕುಂಠ ದ್ವಾರದ ಮೂಲಕ ಮಾತ್ರ ಸಾಧ್ಯ ಅಂತ ನಮ್ಮ ಎಲ್ಲ ಸನಾತನ ಧರ್ಮದಲ್ಲೂ ಬರೆದಿದ್ದಾರೆ. ಅದರ ಬಗ್ಗೆ ನಾವು ಕೂಡ ತಿಳ್ಕೊಂಡಿದ್ದೀವಿ. ಅಂತಹ ಒಂದು ಅದ್ಭುತವಾದ ದಿನದಲ್ಲಿ ನಾವು ಇವತ್ತು ದೇವರ ದರ್ಶನಕ್ಕೆ ಬಂದಿದ್ದೀವಿ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಧನುರ್ಮಾಸದ ಈ ಚಳಿಗಾಲದಲ್ಲಿ ಬೆಳಗ್ಗೆನೇ ಎದ್ದು ಬಂದು ಸಾಕಷ್ಟು ಜನ ಕ್ಯೂನಲ್ಲಿ ನಿಂತ್ಕೊಂಡು ಆ ಭಗವಂತನ ದರ್ಶನವನ್ನು ಯಾಕೆ ಮಾಡ್ತಿದ್ದಾರೆ ಅಂದರೆ, ಸ್ವರ್ಗಕ್ಕೆ ಹೋದಷ್ಟೇ ಫಲವನ್ನು ಈ ವೈಕುಂಠ ದ್ವಾರದ ಮೂಲಕ ನಾವು ಹಾದು ಹೋದಾಗ ಸಿಗುತ್ತೆ, ಹಾಗೆ ಭಗವಂತನ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ನಮ್ಮ ಪ್ರತಿಯೊಂದು ಪ್ರತೀತಿಯಲ್ಲೂ ಕೂಡ ಇದು ಇದೆ. ಸೊ ಹಾಗಾಗಿ ಈ ಸನಾತನ ಧರ್ಮದಲ್ಲಿ ಹೇಳಿದಂತಹ ಈ ಅದ್ಭುತವಾದ ದಿನವನ್ನು ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದೇನು ಅಂದರೆ, ನಮ್ಮ ಈ ಧರ್ಮ ಹೀಗೆ ಮುಂದುವರಿತಾ ಹೋಗಬೇಕು, ಹಾಗೆ ನಮ್ಮ ಜನನೂ ಕೂಡ ಇದನ್ನು ನಡೆಸ್ಕೊಳ್ತಾ ಹೋಗಬೇಕು ಅಂತಂದರೆ ನಮ್ಮ ಯುವಕರಿಗೆ ಇದ್ರ ಬಗ್ಗೆ ಗೊತ್ತಾಗಬೇಕು. ನೀವೆಲ್ಲ ಇಲ್ಲಿ ಕ್ಯೂನಲ್ಲಿ ನೋಡ್ತಾ ಇರಬಹುದು, ಸಾಕಷ್ಟು ಯುವಕರ ಕಾಣದೇ ಇರೋದು ಬಹಳ ಬೇಜಾರಾಗುತ್ತೆ. ದಯವಿಟ್ಟು ಶಾಲಾ ಕಾಲೇಜಿಗೆ ಹೋಗಿರುವಂತಹ ಯುವಕರು, ಯುವತಿಯರು ನಿಮ್ಮ ಶಾಲಾ ಕಾಲೇಜನ್ನು ಮುಗಿಸ್ಕೊಂಡು ದಯವಿಟ್ಟು ಬನ್ನಿ. ಯಾಕೆಂದರೆ ಇಂತಹ ಅದ್ಭುತವಾದ ಧರ್ಮದಲ್ಲಿ ನಾವು ಬೆಳೀತಾ ಇದ್ದೀವಿ ಅಂದರೆ ಅದನ್ನು ಪಾಲಿಸೋದನ್ನು ಕಲ್ತ್ಕೊಳ್ಬೇಕು. ಇದನ್ನು ನಾವು ಇವತ್ತು ಕಲೀಲಿಲ್ಲ ಅಂದರೆ ನಾಳೆ ನಾವು ಮತ್ತೆ ವಾಪಸ್ ಬರ್ತೀವಿ, ನಮ್ಗೆ ಯಾವುದಾದ್ರೂ ಎಲ್ಲಾದರೂ ಉಳಿಗಾಲ ಇದೆ ಅಂತಂದರೆ ಅದು ಭಾರತ ಮಾತ್ರ. ಆ ಭಾರತ ಉಳಿಬೇಕು ಅಂದರೆ ಸನಾತನ ಧರ್ಮವನ್ನು ಉಳಿಸ್ಕೊಂಡು ಹೋಗಬೇಕು, ಇಂತಹ ಪ್ರತೀತಿ, ಸಂಸ್ಕೃತಿ, ಹಬ್ಬಗಳನ್ನು ಆಚರಿಸ್ತಾ ಹೋಗಬೇಕು. ಸೊ ಹಾಗಾಗಿ ತಪ್ಪದಲ್ಲೇ ದೇವಸ್ಥಾನಕ್ಕೆ ಬಂದು ಭಗವಂತನ ಆಶೀರ್ವಾದ ಪಡೀರಿ. ಏಕೆಂದರೆ ನಮ್ಮ ಶಕ್ತಿ ಎಲ್ಲವನ್ನೂ ಮೀರಿ ಒಂದು ಶಕ್ತಿ ಇದೆ ಅಂದರೆ ಅದು ಭಗವಂತಂದೇ. ಆ ಭಗವಂತ ಯಾರು ಅಂದರೆ ನಾವು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳುವಂತಹ ನಮ್ಮದೇ ಆದ ಮನಸ್ಸಿನಲ್ಲಿ ಅವನಿದ್ದಾನೆ. ಸೊ ದಯವಿಟ್ಟು ಎಲ್ಲರೂ ನಿಮ್ಮ ಬೇಡಿಕೆಗಳನ್ನು ಆ ಭಗವಂತನ ಮುಂದೆ ಇಟ್ಟು ಶ್ರಮದಿಂದ ಕೆಲಸವನ್ನು ಮಾಡಿ, ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೂಡ ಈ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.